ஏ மீட்டிங் சம்பந்த पूर्वक வந்து பிரசென்ட் மார்க்கெட்ல ஜெஸ்ட் மீட்டிங் வந்து எல்லாம் பத்தி பாரங்களா வங்கி ரோட்டில இருந்து நெறிசைட்ட ரோட்டில இருந்து நம்ம ஸ்டாஃப் வந்து இன்டென்ட் பண்ணிட்டோம். பிரティன் स्वागतம் சார் பாலதர்மன். வந்து ஜிலேயா ரிஸ்ட்டா ஈட்டுக் கோக்கி பேங்க் 24 25 சார் வந்து ನಮ್ಮ ಹಾಗೂ ಆಗಿರ್ತಕ್ಕಂಥ ಈ ಬ್ಯಾಂಕಿನ ಅದನ್ನೆಲ್ಲ ಹೇಳ್ಬೇಕಂತ ಹೇಳಿ ನಮ್ಗೆ ಖರ್ಚು ಇತ್ತು ಈ ವರ್ಷ ಲಾಭ ಹಾನಿಯಾಗಿದ್ದು ಒಟ್ಟು ನಮ್ಮ ಬ್ಯಾಂಕಿನ ಈ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಒಟ್ಟು ಬ್ಯಾಂಕಿನ ಷೇರುದಾರರ ಸಂಖ್ಯೆ ಇಪ್ಪತ್ನಾಲ್ಕು ಸಾವಿರ ಮುನ್ನೂರ ಒಂದು ಷೇರುದಾರ ಸದಸ್ಯ ಷೇರುದಾರರಿಂದ ಬಂಡವಾಳ ರೂಢೀಕರಣ ಆಗಿದ್ದು ಹನ್ನೆರಡು ಪಾಯಿಂಟ್ ಹನ್ನೆರಡು ಕೋಟಿ ಐದು ಲಕ್ಷ ರೂಪಾಯಿಗಳು ಕಾಯ್ದಿಟ್ಟ ಹಾಗೂ ಇತರೆ ನಿಧಿಗಳು ಐವತ್ತೈದು ಕೋಟಿ ಐವತ್ತೈದು ಲಕ್ಷ ರೂಪಾಯಿಗಳು ಒಟ್ಟು ಸ್ವಂತ ಬಂಡವಾಳ ಅರವತ್ತ್ ಕೋಟಿ ರೂಪಾಯಿ ಇದ್ದು ಠೇವಣಿಗಳು ನಮ್ಮಲ್ಲಿ ಎಫ್ಡಿ ನಾಲ್ಕುನೂರ ಮೂವತ್ತೊಂದು ಕೋಟಿ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿಗಳು ನಾವು ಮೂಲವಾಗಿ ಸಾಲ ವಿತರಿಸತಕ್ಕಂಥ ರಕಮು ನಲವತ್ತೊಂದು ಲಕ್ಷ ರೂಪಾಯಿಗಳು ನಿವ್ವಳ ಅನುಪಾವಿತ ಆಸ್ತಿ ಪ್ರಮಾಣ ಶೇಕಡ ಐದು ರಷ್ಟು ಎನ್ ಪಿ ಎ ದುಡಿಯೋ ಬಂಡವಾಳ ಐನೂರ ಏಳು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ನಮ್ಮ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಬ್ಯಾಂಕ್ ನ ದುಡಿಯುವ ಬಂಡವಾಳ ನಾವು ರೀಚ್ ಆಗಿದ್ದು ಐನೂರ ಏಳು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಅಂತ ಹೇಳಿಕೆ ನಮ್ಗ ಎಲ್ಲ ನಿರ್ದೇಶಕರಿಂದ ಮತ್ತು ಎಲ್ಲ ಸ್ಟಾಫ್ ನಿಂದ ಹೇಳಿ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ ಬೃಹತ್ವಾಗಿ ನಮ್ಮ ನಮ್ಮ ಷೇರುದಾರರು ಪ್ರಮುಖ ಕಾರಣ ಅದನ್ನ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ ಅದ್ರ ಜೊತೆಗೆ ಈ ವರ್ಷದ ಲಾಭ ಆರು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಟೋಟಲ್ ತೆರಿಗೆ ನಂತರ ಆಗಿರೋ ಲಾಭ ನಾಲ್ಕು ಕೋಟಿ ನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷ ರೂಪಾಯಿಗಳು ಮತ್ತೆ ನಾವು ನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷ ಇಡೀ ಜಿಲ್ಲೆಯೊಳಗೆ ನಮ್ಗೆ ಬ್ಯಾಂಕ್ ಒಂದೇ ಈ ಪ್ರಮಾಣ ಲಾಭ ತೋರಿಸಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಫಸ್ಟ್ ಇಂದ ನಮ್ಮ ಹೈಯೆಸ್ಟ್ ಇನ್ಕಮ್ ಟ್ಯಾಕ್ಸ್ ಪೇಡ್ ಆಗಿಂದ ಈ ವರ್ಷ ಅದನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಮತ್ತ ಈ ವರ್ಷ ನಾವು ಹಕೊಂಡಂತ ಕಾರ್ಯಕ್ರಮಗಳು ಬನ್ನಿ ಕಟ್ಟಿ ಒಳಗೆ ಒಂದು ಎಕ್ಸ್ಟೆನ್ಶನ್ ಕೊಂಡ್ಬಿಡ್ತಾ ಅದಕ್ಕೆ ನಾವು ಆರ್ ಬಿ ಐಗೆ ಆಲ್ರೆಡಿ ಏನು ಲೈಸೆನ್ಸ್ ಪರ್ಮಿಷನ್ ಸಂಬಂಧ ನಾವು ಅರ್ಜಿನೂ ಹಾಕಿದ್ದೀವಿ ಅದ್ರ ಜೊತೆ ಬ್ರಾಂಚಿನ ಸಂಬಂಧ ಸಾರಡಿಗಿ ಲಿಂಗಸೂರು ಗಂಗಾವತಿ ಸಿಂಧನೂರು ಗಜನಗಡ ಐದು ಬ್ರಾಂಚಿನ ಸಂಬಂಧ ನಾವು ಆರ್ ಬಿ ಐಗೆ ಅರ್ಜಿ ಹಾಕಿದ್ವಿ ಅದನ್ನೊಂದು ಮತ್ತು ಎ ಟಿ ಎಂ ನಮ್ಮ ಒಳಗೆ ಈ ಸದ್ಯಕ್ಕೆ ಹೈ ಹೈವೇ ಮೇಲೆ ಒಂದು ಎನ್ ಆರ್ ಪಾಯಿಂಟ್ ಹಾಸ್ಪಿಟಲ್ ಹತ್ರ ಬಂದು ಎ ಟಿ ಎಂ ಮಾಡ್ಬೇಕು ಅಂತ ಹೇಳಿ ಯೋಜನೆ ಹಾಕೊಂಡಿವಿ ಅದು ಅದ್ರ ಜೊತೆ ವಾಲ್ಮೀಕಿ ಗುಡಿ ಅಂತ ಒಂದು ಕಂಚಿ ಸರ್ಕಲ್ ಒಂದು ಈ ಹೊಸ ಮೂರು ಎ ಟಿ ಎಂ ಮತ್ತೆ ಎಕ್ಸ್ಟೆನ್ಷನ್ ಕೌಂಟರ್ನಾಗೂ ಎ ಟಿ ಎಂ ಬರುತ್ತೆ ಬನ್ನಿ ಬೆಟ್ಟಿ ಒಳಗೆ ಮಾಡಿದ ಮೇಲೆ ಅದನ್ನ ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ ಮತ್ತೆ ನಾವು ಇಲ್ಲಿವರೆಗೂ ಕೆ ವೈ ಸಿ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ರೀಚ್ ಆಗಿದೆ ಇನ್ನೊಂದು ಒಂದು ಮೂವತ್ತು ಪರ್ಸೆಂಟ್ ರೀಚ್ ಆಗುತ್ತೆ ಇದು ನಮ್ಮ ಪ್ರಯತ್ನ ನಾವು ತಾವು ಪತ್ರಿಕಾದೊಳಗೆ

ಮತ್ತೆ ಈ ತರ ಈ ವರ್ಷ ನಾವು ಬ್ಯಾಂಕ್ ಫೆಸಿಲಿಟಿ ಒಳ್ಳೆ ಈಗ ಇಂಟರ್ನೆಟ್ ಫೆಸಿಲಿಟಿ ಆಗಲಿ ಗೂಗಲ್ ಪೇ ಫೋನ್ ಪೇ ಮತ್ತೆ ಯು ಪಿ ಐ ಪಿ ಐ ಸೇವೆ ಅತಿ ಬರದ ಸ್ಟಾರ್ಟ್ ಅದವು ಅದಕ್ಕ ಈ ವರ್ಷ ನಾನು ಷೇರ್ ಉದಾರಣದಲ್ಲಿ ಮನವಿ ಏನಪ್ಪ ಅಂತಂದ್ರೆ ಈ ಸೇವೆಗಳ ಸೌಲಭ್ಯಗಳನ್ನು ಎಲ್ಲರೂ ಕೆ ವೈ ಸಿ ಕೊಟ್ಟು ಪಡ್ಕೋಬೇಕಂತೇಳಿ ನಾನು ಯಾಕೆ ಇಚ್ಛೆ ಪಡ್ತೀನಿ ಮತ್ತೀಗ ಕೆ ವೈ ಶೇರ್ ಅದಾವು ಎಸ್ ಬಿ ಅಕೌಂಟ್ ಇಲ್ಲ ಎಸ್ ಬಿ ಅಕೌಂಟ್ ಅಂತಂದ್ರೆ ಅವರಿಗೆ ಎ ಟಿ ಎಂ ಕಾರ್ಡ್ ಸಿಗುತ್ತೆ ಎಟಿಎಂ ನಮ್ಮ ಸ್ವಂತ ಬ್ಯಾಂಕ್ ಎ ಟಿ ಎಂ ಕಾರ್ಡ್ ಕೊಡಾಕಿದ್ದೀವಿ ಆ ಎ ಟಿ ಎಂ ಸೇವೆ ಎಲ್ಲ ಶೇರುದಾರರು ಉಪಯೋಗ ಮಾಡ್ಕೋಬೇಕಂತ ಹೇಳಿ ನನ್ನ ಕಳಕಳಿ ವಿನಂತಿ ಯಾಕಂದ್ರೆ ಈ ಸದ್ಯಕ್ಕ ಎ ಟಿ ಎಂ ಕಾರ್ಡ್ ಇಲ್ಲ ಯಾವ್ದು ಲೈಫ್ ಇಲ್ಲ ಅನ್ನಂಗ ಆಗೈತಿ ಎಲ್ಲಾರು ನ್ಯಾಷನಲೈಸ್ ಬ್ಯಾಂಕ್ ಗೆ ಎ ಟಿ ಎಂ ಇಟ್ಕೊಂಡು ನಡೆಯುತ್ತಿರ್ತಾರ ಎಲ್ಲ ಏನಿರ್ತ ನಿಮ್ ಮಕ್ಕಳು ಬೇರೆ ಬೇರೆ ಸ್ಕೂಲ್ಗೆ ಹೋಗ್ತಾ ಇದಾರ ಎಲ್ಲಾರು ಎ ಟಿ ಎಂ ಕೊಡ್ತಾ ಇದ್ದೀವಿ ಶೇರ್ದಾರ್ ಕೇಳ್ಕೊಂಡ್ ನಾನು ಎಲ್ಲಾ ಮಕ್ಕಳಿಗೂ ಅರ್ಬನ್ ಬ್ಯಾಂಕ್ ನಮ್ಮ ಇಟಲ್ ಕೋಆಪ್ರೇಟಿವ್ ಬ್ಯಾಂಕ್ ಎಟಿಎಂ ಕೊಟ್ಟು ಕಳ್ಸ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ನನ್ನ ಅದೊಂದು ಮನವಿ ಮಾಡ್ಕೊತೀನಿ ಅದು ದಯವಿಟ್ಟು ಸಹ ಅದೊಂದು ನೀವು ಕಾಣಿಸ್ಕೊಳ್ತೀನಿ ನೆಕ್ಸ್ಟ್ ಈಗ ಎಸ್ ಬಿ ಅಕೌಂಟ್ ನಾವು ಟ್ರಾನ್ಸಾಕ್ಷನ್ ಹಾಕಿ ಶೇರ್ದಾರ ಹೋಟಿಂಗ್ ಫೆಸಿಲಿಟಿನ ಅವ್ರಿಗೆ ಆಲ್ಮೋಸ್ಟ್ ಬ್ಯಾನ್ ಆಗಿ ಬರ್ತೈತಿ ಅದಕ್ಕಾಗಿ ಅವರು ಟ್ರಾನ್ಸಾಕ್ಷನ್ಗೂ ಉಪಯೋಗ ಆಗುತ್ತೆ ಅವರಿಗೆ ನಮ್ಮ ಎ ಟಿ ಎಂ ಉಪಯೋಗ ಆಗುತ್ತೆ ಅದಕ್ಕೆ ದಯವಿಟ್ಟು ಅದನ್ನು ಕಾಣಿಸುತ್ತೆ ಅವ್ರ ಪತ್ರಿಕೆ ಒಳಗೆ ಇದೇ ಬರುವ ಹದಿನಾಲ್ಕನೇ ತಾರೀಖಿಗೆ ಜಿ ಬಿ ಮೀಟಿಂಗ್ ಅನ್ನು ನಾವು ಗೋಮಶೆಟ್ಟಿ ಕಲ್ಯಾಣ ಮಂಡಪದಲ್ಲಿ ಕರೆದಿದ್ದೀವಿ ಅದ್ರೊಳಗೆ ಆನ್ಲೈನ್ ಅವರು ತಾವು ಅಟೆಂಡ್ ಆಗ್ಬೋದು ನಿಮ್ಗೆ ಪತ್ರಿಕೆ ಈಗ ನಿಮ್ಗೆ ಪ್ರೆಸ್ ಇದ್ರೂ ಕೊಡ್ತಿದ್ರು ಅದ್ರ ಎ ಟಿ ಎಂ ಇದ್ರು ವರ್ಚುವಲ್ ಮೀಟಿಂಗ್ ಒಂದು ಜಾಹೀರ್ ಕೊಟ್ಟಿವಿ ಅದು ಐ ಡಿ ಲಿಂಕ್ ಸ್ವಲ್ಪ ನಾಳೆ ನಾವು ತಾವು ಪತ್ರಿಕೆ ಒಳಗೆ ಪ್ರಕಟಿಸಿದ ಶೇರ್ ಹೆಲ್ಪ್ ಆಗುತ್ತೆ ಮತ್ತೆ ನಾವು ಓಣಿ ಒಳಗೆ ಎಲ್ಲ ಕಡೆ ಸಾಕಿದಷ್ಟು ಸಿಗ್ನೇಚರ್ ಹೋಗ್ಬಿಟ್ಟು ಕುಂದಿಸಿ ನಾವು ಚೌಡೇಶ್ವರಿ ಭವನ ಆಗಲಿ ಎಸ್ ಎಂ ಕಾಲೇಜ್ ಚಾಕಿ ಒಳಗಾಗಲಿ ಬಂಚಗಿರಿ ದೇವಸ್ಥಾನ ಎಲ್ಲಾ ಗಾಯತ್ರಿ ಆಗಲಿ ಮಾಫಿ ದೇವಸ್ಥಾನ ಸಪ್ತೇಶ್ವರ ದೇವಸ್ಥಾನ ದರ್ಗಾ ಸರ್ಕಲ್ ಟಿಪ್ಪುಸೂಲ್ ಸರ್ಕಲ್ ಎಷ್ಟು ಕೆ ಎಚ್ ಇಸ್ ಕಾಲಿನ ಒಳಗೆ ನಾವೆಲ್ಲ ಪಿಗ್ನಿ ಸಂಗ್ರಹ ನಾನ್ ನಿರ್ಸಿ ವರ್ಚುವಲ್ ಮೀಟಿಂಗ್ ಹೆಂಗ್ ಅಟೆಂಡ್ ಆಗ್ಬೇಕು ಗೊತ್ತಾಗ ಮೀಟಿಂಗ್ ಅಟೆಂಡ್ ಆಗಲಿ ಅವ್ರಿಗೆ ಹೆಂಗ್ ಅಟೆಂಡ್ ತೋರಿಸಿ ತೋರಿಸ್ಕೊಡ್ತಾರ ಅದಕ್ಕೆ ಅಲ್ ಸದುಪಯೋಗ ಪಡ್ಕೋಬಿಟ್ಟು ಅಂದ್ರೆ ಅಟೆಂಡೆನ್ಸ್ ಬಂದ್ ನೋಡ್ತೀನಿ ಸೈ ಮಾಡಬೇಕಂತ ಇಲ್ಲ ಲಾಗಿನ್ ಆಗಿ ಎಷ್ಟು ಸಮಯ ಇರ್ತಾ ಸಮಯ ಮೊಬೈಲ್ ನೋಡಿ ಲಾಗೌಟ್ ಆದ್ರೆ ಅಟೆಂಡೆನ್ಸ್ ಕಂಪಲ್ಸರಿ ಆಗಿ ಬರ್ತಾ ದಯವಿಟ್ಟು ಆ ತೊಂದರೆ ನಾಳೆ ಎಲೆಕ್ಷನ್ ಅಟೆಂಡ್ ಆಗಿಲ್ಲ ನಾನು ಎಸ್ ಬಿ ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡಿಲ್ಲ ಅನ್ನೋದು ತೊಂದರೆ ತಪ್ಪುತ್ತೆ ಅದಕ್ಕೆ ದಯವಿಟ್ಟು ಎಲ್ಲಾ ಶೀರ್ಲಾರು ಕಂಪಲ್ಸರಿ ಎಸ್ ಬಿ ಅಂಟ್ ಅನ್ನ ಮಾಡಿ ಎ ಟಿ ಎಂ ಸೌಲಭ್ಯ ಪಡ್ಕೋಬೇಕು ಅದ್ಲಿ ಐಎಂ ಪಿ ಎಸ್ ಆಗಿದ್ದಾಗ ಎಲ್ಲ ಸೌಲಭ್ಯ ಪಡ್ಕೋಬೇಕು ಅಂತೇಳಿ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಮತ್ತೆ ಈ ಒಂದು ಬ್ಯಾಂಕ್ ಇಷ್ಟು ವಿವೇಗವಾಗಿ ಬೆಳೀಲಿಕ್ಕೆ ಕಾರಣಕರ್ತ ಸರ್ಜೂರಿ ನಿರ್ದೇಶಕರಿಗೆ ಮತ್ತು ಎಲ್ಲ ಸ್ಟಾಫ್ ಮತ್ತು ಮತ್ತೆ ಎಲ್ಲ ಪಿಗ್ನಿಂಗ್ ಏಜೆಂಟ್ಗೆ ಮತ್ತು ಷೇರುದಾರರಿಗೆ ಮತ್ತ ಡೈರೆಕ್ಟ್ ಆಗಿ ಮತ್ತೆ ಇನ್ ಡೈರೆಕ್ಟ್ ಆಗಿ ನಮ್ಮ ಬ್ಯಾಂಕಿಗೆ ಸಪೋರ್ಟ್ ಮಾಡದಂತ ಎಲ್ಲ ಸಹಕಾರಿಗಳ ಸಹಕಾರಿ ಕ್ಷೇತ್ರ ಇರ್ತಕ್ಕಂಥವ್ರಿಗೆ ಮತ್ತು ತಮ್ಮ ಎಲ್ಲ ಪತ್ರಿಕಾ ಬಳಸಿದ್ರಿಗೆ ಈ ಒಂದು ಬ್ಯಾಂಕ್ ಇಷ್ಟು ವೇಗವಾಗಿ ಬೆಳೀಲಿಕ್ಕೆ ಕಾಣಿ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಕ್ಕೆ ಇಚ್ಛೆ ಪಡ್ತೀನಿ ಹೀಗೆ ಅವರ ಸಹಕಾರ ಮತ್ತು ಸಹಾಯ ನಮ್ಮ ಬ್ಯಾಂಕಿನಲ್ಲಿ ಇರಲಿ ಷೇರ್ದಾರದಾಗಲಿ ಎಲ್ಲ ಗ್ರಾಹಕರು ಇರಲಿ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಮತ್ತು ನೇಕಾರ ಬಗ್ಗೆ ಒಂದು ನಾ ಹೇಳಕಂದ್ರೆ ನೇಕಾರ ಸಂಬಂಧ ನಾವು ಸಾಲ ವ್ಯವಸ್ಥೆ ಸಾಕಷ್ಟು ಮಾಡಿದ್ವಿ ಆ ನೇಕಾರು ಇನ್ನೂ ಹೆಚ್ಚಿನ ಸಂಖ್ಯೆಯವರೆಗೆ ಸಾಲ ಸೌಲಭ್ಯ ಪಡ್ಕೊಂಡು ಅವರು ಡಿಪಾಸಿಟ್ ಡಿಪಾಸಿಟ್ ಇರೋಷ್ಟು ಶಕ್ತಿವಂತರ ಆಗಿ ಅಂತ ಹೇಳಿ ನಾನು ದೇವರಲ್ಲಿ ಕೇಳ್ಕೊಂತೀನಿ ಅದಕ್ಕೆ ರೈತರಾಗ್ಲಿ ನೇಕಾರಾಗ್ಲಿ ಈ ಬ್ಯಾಂಕಿನ ಸಾಲ ಯಾವ ತರವತ್ತರ ಆ ಥರ ಎಫ್ಟ್ ಇರೋಷ್ಟು ಶಕ್ತಿವಂತರ ಆಗುತ್ತಂತೇಳಿ ನಾನು ಎಲ್ಲರಿಗೂ ಗ್ರಾಹಕರಿಗೂ ಶುಭ ಹಾರೈಸಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ನಿರ್ದೇಶಕ ಮಂಡಳಿಯವರಿಗೆ ಧನ್ಯವಾದ ಧನ್ಯವಾದಗಳು ನನ್ನ ಅಮ್ಮ